Hello everyone, welcome back to Sahana Kishore vlogs. ನಾನಿವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು 350ಯಿಂದನೂ ಕೂಡ ಬ್ಲೌಸ್ನ ವರ್ಕ್ ಮಾಡಿಸ್ಕೋಬೋದು. ಹಾಗೆ ಅವ್ರ ಹತ್ರನೇ ಸ್ಟಿಚಿಂಗ್ ಕೂಡ ಇರುತ್ತೆ. ಅಂದರೆ ಸ್ಟಿಚಿಂಗಿಗೆ ಅವರು 300 ರುಪೀಸ್ ತೊಗೋತಾರೆ. ಅವ್ರ ಮನೇಲೇ ಮಿಷಿನ್ ಇಟ್ಕೊಂಡು ಮಾಡೋದು. ಅವ್ರ ಹತ್ರ ಪ್ರತಿಯೊಂದು ಕೂಡ ವರ್ಕ್ ಇದೆ. ಅಂದರೆ ಮಿಷನ್ ವರ್ಕ್ ಆಗಿರ್ಬೋದು, ಹ್ಯಾಂಡ್ ವರ್ಕ್ ಆಗಿರ್ಬೋದು, ಹಾಗೆ ಸ್ಯಾರಿ ಕುಚ್ಚುಗಳನ್ನೂ ಕೂಡ ಅವರೇ ಹಾಕ್ಕೊಡ್ತಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಕೆಳಗಡೆನೇ ಕೊಟ್ಟಿದ್ದೀನಿ ನೋಡಿ. ನಿಮಗೆ ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ನಿಮಗೆ ಅವ್ರು ಮಾಡಿರೋಂಥ ಡಿಸೈನ್ಸ್ಗಳನ್ನೆಲ್ಲನೂ ಕೂಡ ಶೇರ್ ಮಾಡಿಕೊಡ್ತಾರೆ. ಅಂದರೆ 350ಗೆ ಈಗ ಯಾರು ಕೂಡ ವರ್ಕ್ ಮಾಡಿಕೊಡೋದಿಲ್ಲ ಅಲ್ವಾ? ಅದು ಯಾವುದೇ ವರ್ಕ್ ಆಗಿರ್ಬೋದು, ಸ್ಟಾರ್ಟಿಂಗು ಮಿನಿಮಮ್ ಒಂದು 600 ಆದರೂ ಇರುತ್ತೆ. ಬಟ್ ಇವ್ರ ಹತ್ರ ನಿಮಗೆ 350 ರುಪೀಸ್ಗೆ ನಿಮಗೆ ವರ್ಕ್ ಸಿಗುತ್ತೆ. ಅಂದರೆ ಯಾವ ಥರ ನೀವು ಡಿಸೈನ್ ತೋರಿಸ್ತೀರೋ ಅದೇ ಥರನೇ ಮಾಡಿಕೊಡ್ತಾರೆ. ನೋಡಿ, ಅವ್ರ ಮನೇಲೇ ಈ ಒಂದು ಮಿಷಿನ ಇಟ್ಕೊಂಡು ಮಾಡೋದು. ಅದ್ರ ಜೊತೆಗೆ ಹ್ಯಾಂಡ್ ವರ್ಕು ಕೂಡ ಮಾಡಿಕೊಡ್ತಾರೆ. ಜೊತೆಗೆ ಸ್ಟಿಚಿಂಗ್ ಕೂಡ ಅವರೇ ಮಾಡಿಕೊಡ್ತಾರೆ. ಈ ಒಂದು ಅಡ್ರೆಸ್ ಬಂದು ಅವರು ಇರೋಂಥ ಒಂದು ಅವ್ರ ಮನೆ ಇರೋದು ಪ್ಲೇಸು ಮೈಸೂರಲ್ಲಿ ಪಡ್ವಾರಹಳ್ಳಿಲಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಮೆಸೇಜ್ ಹಾಕಿದ್ರೆ ಅವರೇ ಅವ್ರ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಒಳ್ಳೊಳ್ಳೆ ವರ್ಕ್ಗಳನ್ನು ಕೂಡ ಮಾಡಿದ್ದಾರೆ ಆಲ್ರೆಡಿ. ಇಲ್ಲಿ ಹಾಕೋಂಥ ವರ್ಕು ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಅವ್ರಿಗೆ ಸ್ಕ್ರೀನ್ಶಾಟ್ ತೆಗೆದು, ಇದು ಅವ್ರದ್ದು ವಾಟ್ಸಪ್ ನಂಬರೇನೆ, ಅಲ್ಲಿ ಆ ನಂಬರ್ಗೆ ಸೆಂಡ್ ಮಾಡಿದ್ರೆ ಅವರಲ್ಲೇ ನಿಮಗೆ ರಿಪ್ಲೈ ಮಾಡ್ತಾರೆ. ಹಾಗೆ ಮೇನ್ ಇಂಪಾರ್ಟೆಂಟು, ನಾವು ಇವಾಗ ಬ್ಲೌಸ್ ಕೊಟ್ಟು ನಮಗೆ ಬೇಗನೆ ಬೇಕು ಅಂತಂದರೆ ಒಂದೊಂದು ಟೈಮಲ್ಲಿ ಎಲ್ಲ ಟೈಲರ್ಸ್ದು ಅದೇನೇ ಪ್ರಾಬ್ಲಮ್ಮು, ಅಟ್ ಎ ಟೈಮ್ ಕರೆಕ್ಟಾಗಿ ಕೊಡೋದಿಲ್ಲ. ಬಟ್ ಇವರು ನೀವು ಹೇಳಿದಂಥ ಟೈಮಲ್ಲಿ ಕರೆಕ್ಟಾಗಿ ಮಾಡಿಕೊಡ್ತಾರೆ. ಹಾಗೆ ಸಿಂಪಲ್ ಬ್ಲೌಸ್ ಆಗಿರ್ಬೋದು, ಅಥವಾ ನೀವು ಯಾವುದಾದ್ರೂ ಬೇರೆ ಥರ ಡಿಸೈನ್ ಏನಾದರೂ ಮಾಡಿ ಫ್ಯಾನ್ಸಿ ಸ್ಯಾರಿಗೆ ಮ್ಯಾಚ್ ಆಗೋಂಥ ಬ್ಲೌಸ್ಗಳನ್ನ ಹೊಲ್ಸ್ಕೊತೀವಿ ಅಂದರೂ ಕೂಡ ಹೊಲ್ಸ್ಕೊಡ್ತಾರೆ. ಸಿಂಪಲ್ ಸ್ಯಾರಿಗಳಿಗೆ ಬ್ಲೌಸು, ಅದ್ರ ಜೊತೆಗೆ ಫಾಲು, ಜಿಗ್ಜಾಗು ಪ್ರತಿಯೊಂದು ಕೂಡ ಇವರೇ ಮಾಡಿಕೊಡ್ತಾರೆ. ನಿಮಗೆ ಎಲ್ಲ ಕೆಲಸನೂ ಕೂಡ ಒಂದರಲ್ಲೇ ಆಗುತ್ತೆ. ಅಂದರೆ ಇವರು ಒಂದು ಅವ್ರ ಮನೇಲೇ ಅವ್ರು ಮಾಡ್ಕೊಂಡಿರೋದು ಸಿಂಪಲಾಗಿ ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಡ್ತಾರೆ. ಆಲ್ರೆಡಿ ಅವ್ರಿಗೆ ಒಂದು 10-15 ವರ್ಷದಿಂದನೂ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ ತುಂಬಾ ಚೆನ್ನಾಗಿ. ಹಾಗೆ ಅವ್ರಿಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಕೆಲವೊಬ್ಬರು ಸೀರೆಗಳನ್ನ ಸೇಲ್ ಮಾಡೋರು ಬ್ಲೌಸ್ಗಳನ್ನ ಹಾಕ್ಕೊಂಡಿರ್ತಾರಲ್ವ, ಅಂದರೆ ಆ ಸೀರೆಗೆ ಮ್ಯಾಚ್ ಆಗೋ ಥರ ಅವ್ರು ಯಾರು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮಾತ್ರ ಶೇರ್ ಮಾಡ್ತೀನಿ. ಅವರುಗಳು ಕೂಡ ಇವ್ರ ಹತ್ರನೇ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸೋದು. ಅವರು ಇವ್ರ ಹತ್ರನೇ ಎಲ್ಲ ಥರ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಂಡು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗೋ ಥರ ಅವ್ರು ಮಾಡ್ಕೊಂಡಿರ್ತಾರೆ. ಇವಾಗ ನಾನು ಕೂಡ ಅದೇ ಥರನೇ ಮಾಡ್ಕೋಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ಹಾಗೆ ಯಾರಾದರೂ ಟೈಲರ್ಗಳೇನಾದ್ರು ಇದ್ದು ಅವ್ರಿಗೂ ಏನಾದರೂ ಬೇರೆ ಕಡೆ ವರ್ಕ್ ಮಾಡೋಕ್ಕೆ ಅಂತ ಏನಾದ್ರು ಕೊಡ್ತಿದ್ರು ಇವ್ರಿಗೆ ನೀವು ಕೊಡ್ಬೋದು. ಏಕೆಂದರೆ ತುಂಬಾ ಕಮ್ಮಿಗೆ ಮಾಡಿಕೊಡ್ತಾರೆ ಅಂತ ಏನೋ ಅವ್ರು ಜಾಸ್ತಿ ರೇಟ್ ಕೂಡ ಹೇಳೋದಿಲ್ಲ. ನೀವು ಈ ಥರ ಸಿಂಪಲ್ ಸೀರೆಗೆ ಒಳ್ಳೊಳ್ಳೆ ಡಿಸೈನ್ಸ್ಗಳು ಬೇಕು ಅಂತ ಹೇಳಿದ್ರು ಕೂಡ ಅವ್ರು ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ವರ್ಕು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆ ನಾನು ಇಲ್ಲಿ ಕೆಲವೊಂದು ತುಂಬ ಚೆನ್ನಾಗಿರೋಂಥ ಡಿಸೈನ್ಸ್ಗಳನ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇಷ್ಟ ಆದವರು ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಅವ್ರ ಹತ್ರ ವರ್ಕ್ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು, ಅಥವಾ ನೀವೇನಾದರೂ ಬೇರೆ ಕಡೆ ಇದ್ದು ಬೇರೆ ಕಡೆ ವರ್ಕ್ ಮಾಡಿಸ್ಕೋತೀವಿ ಅನ್ನೋರು ಕೂಡ ಮಾಡಿಸ್ಕೋಬೋದು. ಎಲ್ಲ ಥರನೂ ಯೂಸ್ ಆಗಲಿ ಅಂತ ಈ ಒಂದು ವೀಡಿಯೋನ ಮಾಡಿದ್ದೀನಿ. ಆದಷ್ಟು ಇಷ್ಟ ಆದವರು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದವರು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈ ರೀತಿ ಪ್ರತಿಯೊಂದು ವರ್ಕ್ನೂ ಕೂಡ ನಾನು ಇಲ್ಲೇ ಶೇರ್ ಮಾಡಿದ್ದೀನಿ ನೋಡಿ. ಇನ್ನೂ ಒಂದಷ್ಟು ಡಿಸೈನ್ಸ್ ಬೇಕು ಅಂದರೂ ಕೂಡ ಕಮೆಂಟ್ಸ್ ಹಾಕಿ, ನಾನು ಶೇರ್ ಮಾಡಿಕೊಡ್ತೀನಿ. ಇದೆಲ್ಲ ಬಂದು ನಿಮಗೆ ಹ್ಯಾಂಡ್ ವರ್ಕಲ್ಲೂ ಕೂಡ ಇದೆ, ಮಿಷನ್ ವರ್ಕಲ್ಲೂ ಕೂಡ ಇದೆ. ನಿಮ್ಗೆ ಯಾವುದು ಸೂಟ್ ಆಗುತ್ತೆ ಆ ಒಂದು ಡಿಸೈನ್ನ ನೀವು ಮಾಡಿಸ್ಕೋಬೋದು. ಈಗ ಇವಾಗಂತೂ ನೆಟ್ಟೆಡು ಅಂದರೆ ನೆಟ್ ಮೇಲೇ ವರ್ಕ್ ಮಾಡೋದು ತುಂಬಾ ಫ್ಯಾಷನ್ ಆಗಿಬಿಟ್ಟಿದೆ. ಆ ರೀತಿಯೂ ಕೂಡ ಒಳ್ಳೊಳ್ಳೆ ಡಿಸೈನ್ಸ್ಗಳನ್ನ ನಾನು ಇದೇ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ. ಇಷ್ಟ ಆದವ್ರು ಏನಿಲ್ಲ, ಸ್ಕ್ರೀನ್ಶಾಟ್ ತೆಗೆದು ನೀವು ಅವ್ರಿಗೇನೆ ಕೇಳ್ಬೋದು. ಅವ್ರದ್ದು ಕೆಳಗಡೆ ಕೊಟ್ಟಿರೋಂಥ ನಂಬರು ಅವ್ರದ್ದು ವಾಟ್ಸಪ್ ನಂಬರ್ ಅದು. ನೀವು ವಾಟ್ಸಪ್ ಮಾಡಿದ್ರೆ ಅವರೇ ಅಲ್ಲಿ ಅಮೌಂಟ್ನ ಹೇಳ್ಬಿಡ್ತಾರೆ ನಿಮಗೆ. ಆಮೇಲೆ 350ಯಿಂದ ಅವ್ರಿಗೆ ಅಮೌಂಟು 350ಯಿಂದ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ನೀವು ಅಂದರೆ ಇನ್ನೂ ಒಂದು ಸ್ವಲ್ಪ 1,500-2,000 ರೂಪಾಯಿದಾಗಿದ್ದರೆ ನೀವು ಒಂದು ಸ್ವಲ್ಪ ಇನ್ನೊಂಚೂರು ಕಮ್ಮಿ ಗಿಮ್ಮಿ ಮಾಡಿಸಿ ಮಾಡ್ಕೋತೀವಿ ಅಂದರೂ ಕೂಡ ಅವ್ರು ಅದನ್ನು ಕೂಡ ಮಾಡಿಕೊಡ್ತಾರೆ. ಏಕೆಂದರೆ ಫಿಕ್ಸೆಡು ಅಂತ ಆ ಥರ ಏನೂ ಹೇಳೋದಿಲ್ಲ ರೇಟು. ತುಂಬ ಚೆನ್ನಾಗೂ ಕೂಡ ವರ್ಕ್ ಮಾಡಿಕೊಡ್ತಾರೆ. ನಾನು ಕೂಡ ಕೆಲವೊಂದು ಬ್ಲೌಸ್ಗಳನ್ನ ಮಾಡಿಸ್ಕೊಂಡಿದ್ದೀನಿ. ಇದು ವಿಡಿಯೋ ತುಂಬಾ ಲೆಂತಿ ಆಗಿಬಿಟ್ಟಿದೆ ಅಂತ ಹೇಳಿ ಸ್ವಲ್ಪ ಅದನ್ನು ಶೇರ್ ಮಾಡ್ತಿಲ್ಲ. ಅದು ಅಲ್ಲದೆ ಆ ಒಂದು ಬ್ಲೌಸ್ಗಳೆಲ್ಲ ನನ್ನ ಹಸ್ಬೆಂಡ್ ಮನೇಲಿದೆ. ಇವಾಗ ನಾನು ಬಾಣಂತಿ ಆದ್ದರಿಂದ ಅಮ್ಮನ ಮನೇಲಿದ್ದೀನಿ ಅಲ್ವಾ, ಅದರಿಂದ ಅದೆಲ್ಲ ತೊಗೊಂಡು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಈ ಒಂದು ವರ್ಕ್ ನೋಡಿ, ತುಂಬಾ ಚೆನ್ನಾಗಿದೆ. ಈ ಥರ ಎಲ್ಲ ವರ್ಕು ಕೂಡ ಅವ್ರು ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಮಿಷನ್ ವರ್ಕು ಕೂಡ ಮಾಡಿಕೊಡ್ತಾರೆ. ಇಷ್ಟ ಆದವರು ಅವ್ರಿಗೆ ಒಂದು ಸ್ಕ್ರೀನ್ಶಾಟ್ ತೆಗೆದು ಈ ನಂಬರ್ಗೆ ಸೆಂಡ್ ಮಾಡಿ. ಅವರು ಅಲ್ಲೇ ಕೇಳ್ಬೋದು ನೀವು ಈ ಒಂದು ವರ್ಕಿಗೆ ಅಮೌಂಟ್ ಎಷ್ಟಾಗತ್ತೆ ಅಂತ. ಅವ್ರು ಅಲ್ಲೇ ನಿಮಗೆ ಅಮೌಂಟು ಕೂಡ ಮೆಸೇಜ್ ಮಾಡ್ತಾರೆ. ಹಾಗೆ ಯಾವ್ಯಾವ ಡಿಸೈನ್ ಬೇಕು, ಬೋಟ್ ನೆಕ್ ಬೇಕಾ ಅಥವಾ ರೌಂಡ್ ನೆಕ್ ಬೇಕಾ, ವಿ ಶೇಪಲ್ಲಿ ಬೇಕಾ, ಪ್ರತಿಯೊಂದು ಕೂಡ ವರ್ಕು ಅವ್ರು ಮಾಡಿಕೊಡ್ತಾರೆ. ಹಾಗೆ ಇವಾಗಂತೂ ಮೈಸೂರು ಸಿಲ್ಕ್ ಸ್ಯಾರಿದು ಅಂದರೆ ಕ್ರೇಪ್ ಸಿಲ್ಕ್ ಸ್ಯಾರಿ ತುಂಬಾ ಟ್ರೆಂಡಿಂಗಲ್ಲಿದೆ ಅಲ್ವಾ, ಆ ಸ್ಯಾರಿಗೂ ಅವ್ರ ಹತ್ರ ಒಳ್ಳೊಳ್ಳೆ ವರ್ಕ್ನ ಅವ್ರು ಆಲ್ರೆಡಿ ಮಾಡಿಕೊಟ್ಟಿದ್ದಾರೆ. ಅವ್ರು ಮಾಡಿರೋಂಥ ವರ್ಕುಗಳೆಲ್ಲವೂ ಕೂಡ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಇದೇ ವಿಡಿಯೋದಲ್ಲಿದೆ, ನೀವು ಕೂಡ ನೋಡ್ಕೋಬೋದು. ಅಂದರೆ ಯಾವ ಥರ ಬಂದಿದೆ ವರ್ಕು, ಯಾವ ಥರ ಮಾಡಿದ್ದಾರೆ ಅನ್ನೋದು ನಿಮಗೇ ಗೊತ್ತಾಗ್ಬಿಡುತ್ತೆ. ಹಾಗೆ ಆಫ್ ವೈಟ್ ಬ್ಲೌಸ್ ಅಂತೂ ಇವಾಗ ತುಂಬಾ ಟ್ರೆಂಡಿಂಗಲ್ಲಿದೆ. ಯಾಕೆಂದರೆ ಇದು ಈ ಒಂದು ಬ್ಲೌಸ್ನ ನೀವು ಸ್ಟಿಚ್ ಮಾಡಿಸ್ಕೊಂಡ್ರೆ ಯಾವುದೇ ಒಂದು ಡಾರ್ಕ್ ಕಲರ್ ಸ್ಯಾರಿ ಆಗಿರ್ಬೋದು, ಆ ಕಲರ್ಗೆ ಇದು ಚೆನ್ನಾಗೇ ಸೂಟ್ ಆಗುತ್ತೆ. ನೀವು ಎಲ್ಲದಕ್ಕೂ ಕೂಡ ಹಾಕೋಬೋದು. ಹಾಗೆ ನಾನು ಒಂದು ಐಡಿಯಾ ಉಪಯೋಗಿಸಿ ನಾನೊಂದು 4 ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಯಾವ ಥರ ಅಂತ ಹೇಳಿದ್ರೆ, ಒಂದು ನೆವಿ ಬ್ಲೂ ಕಲರು, ಇನ್ನೂ ಒಂದು ಪಿಂಕ್ ಕಲರು, ಹಾಗೆ ಇನ್ನೂ ಒಂದು ಆಫ್ ವೈಟು, ಇನ್ನೂ ಒಂದು ರೆಡ್ಡು, ಈ ರೀತಿ ನಾನು ಕೂಡ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ನೋಡಿ, ನಾನು ಇವಾಗ ತೋರಿಸ್ತಿರೋದೆಲ್ಲ ಅವರೇ ಮಾಡಿರೋಂಥ ಸ್ವಂತ ಸ್ವಂತ ಅವ್ರು ಮಾಡಿರೋಂಥ ಡಿಸೈನ್ಗಳು ಇವು. ಇವಾಗ ನೋಡ್ತಾ ಹೋಗಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅಥವಾ ನಾನು ಇವಾಗ ತೋರಿಸಿರೋಂಥ ಫೋಟೋಗಳಲ್ಲಿ, ಅಂದರೆ ನಾನು ಇವಾಗ ಶೇರ್ ಮಾಡಿರೋಂಥ ಡಿಸೈನ್ಗಳಲ್ಲಿ ನಿಮ್ಗೆ ಯಾವುದೇ ಬೇಕಂದ್ರೂ ಕೂಡ ಅವ್ರು ಮಾಡಿಕೊಡ್ತಾರೆ. ಆ ಒಂದು 4 ಕಲರ್ ಬ್ಲೌಸ್ನ ನಾನು ತೊಗೊಂಡು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ನೀವು ಕೂಡ ಅದೇ ಥರ ಮಾಡ್ಕೋಬೋದು. ಏಕೆಂದರೆ ಆಲ್ಮೋಸ್ಟ್ ಎಲ್ಲ ಸೀರೆ ಕಾಂಬಿನೇಷನ್ ಕೂಡ ನೆವಿ ಬ್ಲೂ ಆಗಿರುತ್ತೆ ಬ್ಲೌಸು, ಅಥವಾ ಪಿಂಕ್ ಆಗಿರುತ್ತೆ, ಅಥವಾ ರೆಡ್ ಆಗಿರುತ್ತೆ. ಆಫ್ ವೈಟ್ ಬ್ಲೌಸ್ ಅಂದರೆ ನಿಮಗೆ ಯಾವುದಾದ್ರೂ ಡಾರ್ಕ್ ಸೀರೆಗೆ ಆರಾಮಾಗಿ ವೇರ್ ಮಾಡ್ಬೋದು.
ಅದರಿಂದ ಆಮೇಲೆ ಬ್ಲ್ಯಾಕ್ ಕಲರ್, ಈ ಒಂದು 5 ಕಲರ್ನ ನೀವು ಸ್ಟಿಚ್ ಮಾಡಿಸ್ಕೊಂಡ್ರೆ ನೀವು ಯಾವ ಸ್ಯಾರಿಗಾದರೂ ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಏಕೆಂದರೆ ಸೀರೆ ರೇಟ್ ಕಮ್ಮಿ ಇರುತ್ತೆ, ಆ ಬ್ಲೌಸ್ನ ಸ್ಟಿಚ್ ಮಾಡ್ಸೋಕೆ ಕೊಡ್ತೀವಲ್ವ, ಆ ರೇಟೇ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಎಲ್ಲರೂ ಏನು ಮಾಡ್ತಾರೆ, ಇವಾಗ ಎಲ್ಲ ಸೀರೆಗೂ ಬ್ಲೌಸ್ನ ಹೊಲಿಸ್ತಾ ಕೂತ್ಕೊಳ್ಳೋದಿಲ್ಲ, ಬರೀ ಫಾಲು ಮತ್ತು ಜಿಗ್ಜಾಗ್ನ ಮಾಡಿಸ್ಕೋತಾರೆ. ಯಾವುದಾದ್ರೂ ಒಂದು ಮ್ಯಾಚ್ ಮಾಡಿಕೊಂಡು ಸೀರೆನ ವೇರ್ ಮಾಡ್ತಾಯಿದ್ದಾರೆ. ಆ ಒಂದು ಫ್ಯಾಷನ್ ಕೂಡ ಇವಾಗ ನಡೀತಾ ಇದೆ. ಆ ಒಂದು ಫ್ಯಾಷನ್ ಮುಖಾಂತರ ನಾನು ಕೂಡ ಈ ಥರ ಒಂದು ಐಡಿಯಾ ಉಪಯೋಗಿಸಿ ನಾನೊಂದು 4-5 ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಇದು ಏನಕ್ಕೆ ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಆಲ್ರೆಡಿ ನಾನು ಕೂಡ ಬಟ್ಟೆ ಸೇಲ್ ಮಾಡ್ತೀನಿ ಅನ್ನೋದೆಲ್ರಿಗೂ ಕೂಡ ಗೊತ್ತು. ನಂದು ಕೂಡ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಕೂಡ ಇದೆ, ಅಲ್ಲೂ ಕೂಡ ಯಾರೆಲ್ಲ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಅಲ್ಲಿ ಒಂದಷ್ಟು ಕಲೆಕ್ಷನ್ಸ್ಗಳನ್ನ ನಿಮಗೆ ಡೈಲಿ ಕೊಡ್ತಾ ಹೋಗ್ತೀನಿ ಇನ್ಮೇಲೆ. ಆವಾಗಲೂ ಕೂಡ ನನಗೆ ಬೇಕಲ್ವ, ಇವಾಗ ನಾನು ತರಿಸಿರೋಂಥ ಸೀರೆನ ನಾನು ವೇರ್ ಮಾಡ್ಕೊಂಡಾಗ ಅದು ಬ್ಲೌಸ್ಗೆ ಮ್ಯಾಚ್, ಅಂದರೆ ಆ ಸೀರೆ ಬ್ಲೌಸ್ಗೆ ಮ್ಯಾಚ್ ಆಗಬೇಕಲ್ವ. ಆ ಒಂದು ಐಡಿಯಾ ಉಪಯೋಗಿಸಿ ಅವರು ಆಲ್ರೆಡಿ ಕೆಲವೊಬ್ಬರು ಇನ್ಸ್ಟಾಗ್ರಾಮಲ್ಲಿ ಸೀರೆಗಳನ್ನ ಸೇಲ್ ಮಾಡೋರಿಗೆ ಅವರು ಐಡಿಯಾ ಕೊಟ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಆ ಒಂದು ಐಡಿಯಾ ಉಪಯೋಗಿಸ್ಕೊಂಡು ನಾನು ಕೂಡ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಏಕೆಂದರೆ ನಾನು ಸೀರೆಗಳನ್ನ ತರಿಸಾದ್ಮೇಲೆ ಸುಮ್ಮನೆ ಹಂಗೆ ಓಪನ್ ಮಾಡಿ ತೋರಿಸಿದ್ರೆ ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ಅದೇ ನಾವೇ ಒಂದು ಸೀರೆನ ವೇರ್ ಮಾಡಿಕೊಂಡು ತೋರಿಸಿದ್ರೆ ಆವಾಗ ಪಲ್ಲು ಹೆಂಗೆ ಬಂದಿರುತ್ತೆ, ಆಮೇಲೆ ಉಟ್ಕೊಂಡ್ರೆ ಯಾವ ಥರ ಕಾಣಿಸುತ್ತೆ, ಹಾಗೆ ನರ್ಗೆಗಳು ಎಷ್ಟು ಬಂದಿವೆ, ಪ್ರತಿಯೊಂದು ಕೂಡ ಗೊತ್ತಾಗತ್ತಲ್ವ. ಆ ಒಂದು ಕಾನ್ಸೆಪ್ಟಿಂದ ನಾನು ಈ ರೀತಿ ಏನಾದರೂ ಮಾಡಿಸ್ಕೊಂಡ್ರೆ ಯೂಸ್ ಆಗುತ್ತಾ ಅಂತ ಅವ್ರನ್ನೇ ಕೇಳಿಕೊಂಡು ಒಂದು 4-5 ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಅದು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ. ಹಾಗೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಅವಾಗ ನೀವು ಕೂಡ ನೋಡ್ತಾ ಹೋಗ್ಬೋದು. ಹಾಗೆ ಸ್ಯಾರಿ ಕಲೆಕ್ಷನ್ಸ್ ಕೂಡ ಇರುತ್ತೆ, ಹಾಗೆ ಡ್ರೆಸ್ಗಳು ಕೂಡ ಇವೆ, ಟಾಪ್ಸ್ಗಳು ಆಗಿರ್ಬೋದು ಅಥವಾ ಒಳ್ಳೊಳ್ಳೆ ಕುರ್ತಾ ಸೆಟ್ಗಳಾಗಿರ್ಬೋದು, ಲೆಗಿನ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನನ್ನ ಹತ್ರ ಸೇಲ್, ಅಂದರೆ ನಾನು ಸೇಲ್ ಮಾಡ್ತಾಯಿದ್ದೀನಿ ಆಲ್ರೆಡಿ. ಬಟ್ ನಾನು ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಕೂಡ ಸ್ಟಾರ್ಟ್ ಮಾಡಿಲ್ಲ. ಈಗ ನೆಕ್ಸ್ಟು ಧನುರ್ಮಾಸ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ. ಅಂದರೆ ನಾನು ಬಟ್ಟೆಗಳನ್ನ ಸೇಲ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿ ಆಲ್ರೆಡಿ ಒಂದು 4ರಿಂದ 5 ವರ್ಷ ನಡೀತಾ ಇದೆ. ಇವಾಗ 4 ತುಂಬಿ 5ನೇ ವರ್ಷಕ್ಕೆ ಬಿದ್ದಿದೆ. ಬಟ್ ಇವಾಗ ನನಗೆ ಅಂಗಡಿಗೆ ಹೋಗೋಕ್ಕೆ ಆಗ್ತಾಯಿಲ್ಲ. ಏನಕ್ಕೆ ಅಂದರೆ ಮಗು ಇದೆ ಅಲ್ವಾ, ಚಿಕ್ಕ ಮಗು. ಆ ಒಂದು ರೀಸನಿಂದ ನಾನು ಅಂಗಡಿಗೆ ಹೋಗಿ ಸೇಲ್ ಮಾಡೋ ಅಂಥ ಪರಿಸ್ಥಿತಿ ಇಲ್ಲ ಅಂತೇಳಿ ಮನೇಲೇ ಸೇಲ್ ಮಾಡೋ ಥರ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಮನೇಲಿ ಸೇಲ್ ಮಾಡ್ತಾಯಿದ್ದೀನಿ ನನ್ನದೇ ಆದ ವಾಟ್ಸಪ್ ಗ್ರೂಪ್ಗಳಿಂದ. ಇನ್ಮೇಲೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಎಲ್ಲರೂ ಕೂಡ ಅಲ್ಲಿಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ವರ್ಕ್ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ, ಏಕೆಂದರೆ ಅವರು ಬಳಪದಲ್ಲಿ ಬರೆದಿದ್ದಾರೆ ನೋಡಿ. ಆ ವರ್ಕೆಲ್ಲ ನಿಮಗೆ 350 ರುಪೀಸ್ಗೆ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸ್ಟಾರ್ಟಿಂಗೇ ಅವ್ರ ಹತ್ರ 350 ರುಪೀಸ್ಗೆ ಮಾಡಿಕೊಡ್ತಾರೆ. ಇಷ್ಟ ಆದವರು ಆದಷ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರಿಗೆ ಒಂದು ವಾಟ್ಸಪ್ ಮಾಡಿದ್ರು ಕೂಡ ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ಈ ಒಂದು ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತೇಳಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.